ಮಕ್ಕಳ ಲೋಕ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತಷ್ಟು ಒಗಟುಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಮೊದಲನೇ ಒಗಟು: ಅಣ್ಣ ಅಣ್ಣ ತಂದು ಕೊಡಣ್ಣ, ಬೀಜ ಇಲ್ಲದ ಹಣ್ಣ, ಗುಲಾಬಿ ಬಣ್ಣದ ಹಣ್ಣ, ನಾನು ತಿನ್ಬೇಕಣ್ಣ. ಹಾಗಿದ್ರೆ ಏನಿರ್ಬೋದಿದು? ಉತ್ತರ ಗೆಣಸು. ಸಂಕ್ರಾಂತಿ ಹಬ್ಬದಲ್ಲಿ ನಾವು ಇದನ್ನು ಹೆಚ್ಚಾಗಿ ಬಳಸ್ತೀವಿ ಅಲ್ವಾ? ಮುಂದಿನ ಒಗಟಿಗೆ ಹೋಗೋಣ. ಕತ್ಲ ಮನೇಲಿ ಕಂಬ ಬಿದ್ದರೆ ನಿಮ್ಮ ತಾತನೂ ಎತ್ಲಾರ, ನಮ್ಮ ತಾತನೂ ಎತ್ಲಾರ. ಹೌದಾ? ಏನದು? ಉತ್ತರ ಸೂಜಿ. ಮುಂದಿನ ಒಗಟಿಗೆ ಹೋಗೋಣ. ಅಂಕುಡೊಂಕಾದ ಬಾವಿ, ಶಂಖಚಕ್ರ ಬಾವಿ, ಇಣುಕಿ ನೋಡಿದ್ರೆ ಒಂದು ತೊಟ್ಟು ನೀರಿಲ್ಲ. ಏನಿರ್ಬೋದದು? ಇದಕ್ಕೆ ಉತ್ತರ ಬೆಲ್ಲದ ಅಚ್ಚು. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಮತ್ತೊಂದು ಒಗಟಿಗೆ ಹೋಗೋಣ. ಅಂಗಡೀಲಿ ತರೋದು, ಮನೇಲಿ ಕುತ್ಕೊಂಡು ಅಳೋದು. ಇದಕ್ಕುತ್ತರ ನೀವೇ ಕಮೆಂಟ್ ಮಾಡಿ ನೋಡೋಣ. Thank you for watching.